ನಮ್ಮನ್ನು ಎಷ್ಟು ಪ್ರಭಾವಿತಗೊಳಿಸ್ತದೆ ಅಷ್ಟೇ ಪ್ರಭಾವಿತಗೊಳಿಸುವುದು ನಮ್ಮ ಜುಡಿಷಿಯರಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಏನಂತ ಹೇಳ್ತೇವೆ ಅದು. ಕಳೆದ ಕೆಲವು ದಿನಗಳಿಂದ ನಾವು ನೋಡಿದ್ದೇವೆ ಅನೇಕ ಘಟನೆಗಳನ್ನು. ಏನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಮೇಲೆ ಏನೋ ಒಂದು ಘಟನೆ ಆಯಿತು, ತಮ್ಗೆ ಗೊತ್ತಿದೆ. ಅದರ ಬಗ್ಗೆ ಬಾಕಷ್ಟು ಬೇಕಾದಷ್ಟು ಚರ್ಚೆಗಳಾಗಿವೆ. ಅದಕ್ಕಿಂತ ಕೆಲವು ತಿಂಗಳುಗಳ ಹಿಂದೆ ಡೆಲ್ಲಿಯಲ್ಲಿ ಹೈಕೋರ್ಟ್ನ ಜಡ್ಜೊಬ್ಬರ ಮನೆಯಲ್ಲಿ ಕಂತೆ ಕಂತೆ ದುಡ್ಡುಗಳು ಸಿಗ್ತವೆ, ನೋಟುಗಳು ಸಿಗ್ತವೆ. ಒಂದು ಪ್ರಭಾವಿ ರಾಜಕಾರಣಿಯೊಬ್ಬರ ಬ್ರಹ್ಮಾಂಡ ಭ್ರಷ್ಟಾಚಾರದ ಒಂದು ಪ್ರಕರಣಕ್ಕೆ ಇವರ ಸುಪರ್ದಿಗೆ ಬಂತು. ಇವರು ಅದರ ಒಬ್ಬ ಜಡ್ಜ್ ಮನಸ್ಸು ಮಾಡಿದರೆ ಅದನ್ನು ಕನ್ವಿಕ್ಷನು ಮಾಡ್ಬೋದು, ಬಿಡುಗಡೆನೂ ಮಾಡ್ಬೋದು, ಎರಡು ಕಡೆ ಕಾರಣಗಳು ಇರ್ತವೆ. ಈ ಎಪ್ಪತ್ತು ಕೋಟಿಯ ಆಫರ್ ಏನಿತ್ತು, ನೀವು ತಲೆಬಿಸಿ ಮಾಡೋದು ಬೇಡ, ನಾನು ಪೆನ್ ಡ್ರೈವಲ್ಲಿ ಹಾಕಿ ಕೊಡ್ತೇನೆ, ನೀವು ಪ್ರಿಂಟ್ ಸೈನ್ ಮಾಡಿದರೆ ಸಾಕು, ಅಷ್ಟು ಪೇಜುಗಳನ್ನು. ಏನು ಕುಖ್ಯಾತ ಫೋರ್ಜರಿ, ಆ ಪ್ರಕರಣಗಳನ್ನು ಮುಚ್ಚಿ ಹಾಕಲಿಕ್ಕೆ ಈ ಮನುಷ್ಯ ಜಡ್ಜ್ ಆದವರು ಅಲ್ಲಿಂದ ಪ್ರಭಾವ ಬೀರಿ ಕಾಲ ಕಾಲಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ನಮಸ್ತೆ, ನಾನು Robert Rosario Kamath. ಮಿತ್ರರೇ, ನಾನು ನಿಮ್ಮ ಮುಂದೆ ಮತ್ತೆ ಬಂದಿದ್ದೇನೆ. ಕೆಲವು ಪ್ರಮುಖ ನಮ್ಮನ್ನು, ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು ಬಾಧಿಸುತ್ತಿರುವ ಕೆಲವು ವಿಷಯಗಳ ಬಗ್ಗೆ ಚರ್ಚಿಸಲು. ಕೆಲವು ವಿಷಯಗಳು ಹೀಗೆ ಯಾರೂ ಚರ್ಚಿಸದ ವಿಷಯಗಳು. ರಾಜಕೀಯದ ಬಗ್ಗೆ ನಾವು ಸಾಕಷ್ಟು ಮಾತಾಡ್ತೇವೆ, ಎಲ್ಲ ಪಕ್ಷಗಳಲ್ಲೂ ಮಾತಾಡ್ತೇವೆ, ಒಳ್ಳೆಯದು ಮಾತಾಡ್ತೇವೆ, ಕೆಟ್ಟದ್ದು ಮಾತಾಡ್ತೇವೆ, ಎಲ್ಲ ಸಮಸ್ಯೆಗಳ ಬಗ್ಗೆಯೂ ಚರ್ಚೆ ಮಾಡ್ತೇವೆ. ಆದರೆ ಕೆಲವು ವಿಷಯಗಳ ಬಗ್ಗೆ ನಾವು ಜಾಸ್ತಿ ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ಅದು ಅದಕ್ಕೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ರಾಜಕೀಯ ನಮ್ಮನ್ನು ಎಷ್ಟು ಪ್ರಭಾವಿತಗೊಳಿಸ್ತದೆ ಅಷ್ಟೇ ಪ್ರಭಾವಿತಗೊಳಿಸುವುದು ನಮ್ಮ ಜುಡಿಷಿಯರಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಏನಂತ ಹೇಳ್ತೇವೆ ಅದು. ಕಳೆದ ಕೆಲವು ದಿನಗಳಿಂದ ನಾವು ನೋಡಿದ್ದೇವೆ ಅನೇಕ ಘಟನೆಗಳನ್ನು. ಏನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಮೇಲೆ ಏನೋ ಒಂದು ಘಟನೆ ಆಯಿತು, ತಮ್ಗೆ ಗೊತ್ತಿದೆ. ಅದರ ಬಗ್ಗೆ ಬಾಕಷ್ಟು ಬೇಕಾದಷ್ಟು ಚರ್ಚೆಗಳಾಗಿವೆ. ಅದಕ್ಕಿಂತ ಕೆಲವು ತಿಂಗಳುಗಳ ಹಿಂದೆ ಡೆಲ್ಲಿಯಲ್ಲಿ ಹೈಕೋರ್ಟ್ನ ಜಡ್ಜೊಬ್ಬರ ಮನೆಯಲ್ಲಿ ಕಂತೆ ಕಂತೆ ದುಡ್ಡುಗಳು ಸಿಗ್ತವೆ, ನೋಟುಗಳು ಸಿಗ್ತವೆ, ಎಲ್ಲ ಏನು ಅರ್ಧ ಸುಟ್ಟಂಥದ್ದು. ಅದರ ಕೂಡ ಚರ್ಚೆ ಆಯಿತು, ಮತ್ತು ಸೈಲೆಂಟ್ ಆಯಿತು, ಏನಾಯಿತು ಗೊತ್ತಿಲ್ಲ, ಅದ್ರ ಮೇಲೆ ಏನು ಆ್ಯಕ್ಷನ್ ಆಗಿಲ್ಲ. ಇಂಥ ಕೆಲವು ಉದಾಹರಣೆಗಳ ವಿಷಯಗಳ ಬಗ್ಗೆ ಚರ್ಚೆ ಆಗ್ತವೆ. ಕೆಲವು ಒಳ್ಳೆಯದು ಸುದ್ದಿಗಳು, ಕೆಲವು ಕೆಟ್ಟ ಸುದ್ದಿಗಳು. ಆದರೆ ನಾವು ಹೆಚ್ಚಾಗಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ನಾನು ನನ್ನದೇ ಸಾಮಾಜಿಕ ಹೋರಾಟದಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ನೇರ ನಂದು ಜುಡಿಷಿಯರಿ ಜೊತೆ ಸಂಪರ್ಕ ಇದೆ. ಯಾಕೆಂದರೆ ನನ್ನದೇ ಕೇಸುಗಳ ಬಗ್ಗೆ ನಾನೇ ಕೋರ್ಟಲ್ಲಿ ನಾನೇ ಪ್ರತಿನಿಧಿಸುವುದರಿಂದ ನಾನೇ ವೈಯಕ್ತಿಕವಾಗಿ ಹೋಗಬೇಕಾಗ್ತದೆ. ಅಲ್ಲಿ ಆದ ನನ್ನ ಅನುಭವ ಹೇಗಿದೆ, ನಾವು ಎಲ್ಲಿ ನ್ಯಾಯ ಸಿಗ್ತದೆ ಅಥವಾ ಭರವಸೆ ಇದೆ ಅಂತೇಳಿ ಕೆಲವು ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕಾಣ್ಬೋದು. ನಿಜಕ್ಕೂ ನಮಗೆ ಅಲ್ಲಿ ಏನು ಸಿಗ್ತದೆ, ಇದರ ಬಗ್ಗೆ ಸ್ವಲ್ಪ ನನ್ನದೇ ಅನುಭವಗಳು ಮತ್ತು ವಿಶ್ಲೇಷಣೆಗಳನ್ನು ನಾನು ಮಾಡೋದಂತೂ ಬಹಳ ಇದೆ. ಇವತ್ತು ಒಂದು ಘಟನೆಯನ್ನು ತಮ್ಮ ಮುಂದೆ ಇಡ್ತೇನೆ. ಕರಾವಳಿಯ no nonsense ಜಡ್ಜ್ ಇವರ ಕತೆ ಇದು.
ಒಂದು ಹೇಳುವುದಿದೆ, ಒಬ್ಬ ಜಡ್ಜ್ ಒಬ್ಬರು ಒಳ್ಳೆ ತೀರ್ಪು ಕೊಟ್ಟರು, ಒಳ್ಳೆಯದಂದರೆ ಏನೋ ಒಂದು ದೊಡ್ಡ ನ್ಯಾಯ ಕೊಟ್ಟರು ಅಂತ ಭಾಸ ಆಗುವಂಥ ಒಂದು ತೀರ್ಪು ಕೊಟ್ಟ ಕೂಡಲೇ ನಮ್ಮ ನಮ್ಮ ಬಹಳ ನಾವು ಏನೋ ಮಿತಿ ಮೀರಿ ಅದನ್ನು ಹೊಳ ಹೊಗಳ್ತೇವೆ. ಮತ್ತು ಅದು ಆಗಬೇಕಾದ್ದು ಕೂಡ ನಿಜವಾಗಿ ಅದು ಆಗಿದ್ದರೆ ಅದರ ಹಿಂದೆ ಏನಿದೆ ಅದನ್ನು ಅರ್ಥ ಮಾಡಿಕೊಳ್ಳಿ ಹೋಗುವುದಿಲ್ಲ. ಹಾಗಾಗಿ ನಾನು ಇವತ್ತು ಹೇಳುವ ಒಂದು ಘಟನೆ ತಮಗೆಲ್ಲರಿಗೂ ಗೊತ್ತಿರಬೇಕು, ಯಾವ ರೀತಿ ನಮ್ಮದು ವ್ಯವಸ್ಥೆ ನಡೆಯುತ್ತಿದೆ ಅಂತಿದೆ ಅಂತೇಳಿ. ಈ ನಾನು ಹೇಳುತ್ತಿರುವ ಜಡ್ಜ್ ಅವರ ಹೆಸರು ಹೇಳಲಿಕ್ಕೆ ನಾನು ಬಯಸುವುದಿಲ್ಲ, ಘಟನೆ ವಿವರಿಸ್ತೇನೆ, ತಮಗೆ ಗೊತ್ತಾದರೆ ಆಗ್ಬೋದು ಅಥವಾ ಪರವಾಗಿಲ್ಲ, ಹೆಸರು ಹೇಳಲಿಕ್ಕೆ ನಾನು ಈ ಈ ಸಂದರ್ಭದಲ್ಲಿ ಬಯಸುವುದಿಲ್ಲ. ಅಲ್ಲಿ ಹೀಗೂ ಆಗ್ಬೋದು. ಈ ವಿಡಿಯೋ ನೋಡಿದ ನಂತರ ಸ್ವತಃ ಅದೇ ವ್ಯಕ್ತಿ ಏನು ಹೇಳ್ತೇವೆ ನಾವು, ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿದ ಅಂತ ಆದರೆ ನಿಮ್ಗೆ ಗೊತ್ತಾಗ್ತದೆ ಯಾರು ಹೆಗಲು ಮುಟ್ಟಿ ನೋಡಿದ ಅವನೇ ಕುಂಬಳಕಾಯಿ ಕಳ್ಳ ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಹಾಗಾಗಿ ನಾನು ಪರಿಚಯ ಹೇಳದೆ ನಡೆದ ಘಟನೆ ಹೇಳ್ತೇನೆ. ನಮಗೆ ಅಗತ್ಯ ಇರೋದು ವ್ಯಕ್ತಿ ಅಲ್ಲ, ನಮಗೆ ಅಗತ್ಯ ಇರೋದು ವ್ಯವಸ್ಥೆ ಹೇಗೆ ನಡೀತಿದೆ ಎಂಬುದರ ಬಗ್ಗೆ. ಹೀಗಾಯಿತು. ಒಬ್ಬರು ಒಂದು ನಾಲ್ಕಾರು ಜನ ವಕೀಲರು ಸೇರಿ ಒಂದು ವಕಾಲತ್ತು ನಡೆಸ್ತಿರ್ತಾರೆ, ಭಾಳ ಚೆನ್ನಾಗಿ ನಡೀತಿರ್ಬೇಕಾದ್ರೆ ಅದರಲ್ಲಿ ಒಬ್ಬ ಜಡ್ಜ್ ಆಗಿ ನೇಮಕ ಆಗ್ತಾರೆ. ಜಡ್ಜ್ ಆಗಿ ನೇಮಕ ಆದ ಕೂಡಲೇ ಇಲ್ಲಿಂದ ಸಂಪರ್ಕ ಕಡಿತಕೊ ಹಾಕ್ಕೊಂಡು ಹೋಗಬೇಕು. ಉಳಿದವರ ಉಳಿದ ಏನು ಅವರ ಸಹಪಾಠಿಗಳಿದ್ದರು ಹಿಂದೆ ಸಂಪೂರ್ಣ ಕಡಿತಗೊಳ್ಳಬೇಕು, ಅಗತ್ಯ ಅದು ಬಹಳ. ಇಲ್ಲಾಂದರೆ ಅದು ಅವರೊಂದು ಏನು ನ್ಯಾಯ ಕೊಡುವ ಸ್ಥಾನಕ್ಕೆ ಹೋಗುವಾಗ ಮತ್ತು ಅಲ್ಲಿ ಸಂಪರ್ಕ ಇಟ್ಕೊಂಡ್ರೆ ಇಲ್ಲಿರುವ ಕೇಸ್ಗಳ ಬಗ್ಗೆ ಅವರು ಅಲ್ಲಿಂದ ಪ್ರಭಾವ ಬೀರಿದರೆ ಅದು ಒಳ್ಳೆಯ ಬೆಳವಣಿಗೆ ಎಲ್ಲ ಮಾಡಬಾರದಂಥ ಕೆಲಸ. ಅಂಥದ್ದೇ ಇಲ್ಲಿ ಒಂದು ಆಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಆಯಿತು, ಜಡ್ಜಾಗಿ ನೇಮಕಗೊಂಡರು, ಒಳ್ಳೆಯ ಹೆಸರು ಗಳಿಸಿದರು, ಬಹಳ ಏನು ಕ್ಲೀನ್ ಇಮೇಜ್ ಅಂಥೇಳಿ ಇಮೇಜ್ ಬಂತು, ಹಲವಾರು ತೀರ್ಪುಗಳು ಹೆಡ್ಲೈನ್ಸ್ಗಳು ಕೂಡ ಆದವು. ಆದರೆ ಒಂದು ಘಟನೆ ಹೀಗಾಯಿತು. ಒಂದು ಪ್ರಭಾವಿ ರಾಜಕಾರಣಿಯೊಬ್ಬರ ಬ್ರಹ್ಮಾಂಡ ಭ್ರಷ್ಟಾಚಾರದ ಒಂದು ಪ್ರಕರಣಕ್ಕೆ ಇವರ ಸುಪರ್ದಿಗೆ ಬಂತು. ಇವರು ಅದರ ಹಿಯರಿಂಗ್ ಮಾಡಿ, ಅದು ಏನು ಸರ್ಕಾರ ಚಾರ್ಜ್ ಶೀಟ್ ಸಲ್ಲಿಸಿದೆ ಅದರ ಮೇಲೆ ಹಿಯರಿಂಗ್ ಆದ ನಂತರ ತೀರ್ಪು ಕೊಡುವ ಜವಾಬ್ದಾರಿ ಇವರ ಪಾಲಿಗೆ ಬಂತು. ಒಂದು ಬಹಳ ಒಂದು ಹೆಸರಾಂತ ರಾಜಕಾರಣಿಯವರು, ಅವರ ಹೆಸರು ನಾನು ಹೇಳೋದಿಲ್ಲ ಇವತ್ತು. ಹಿಯರಿಂಗ್ ಆಯಿತು, ಪೂರ್ತಿ ಆಯಿತು, ಎಲ್ಲ ಆದ ನಂತರ ಕೊನೆಗೆ ತೀರ್ಪನ್ನು ರಿಸರ್ವ್ ಇಟ್ಟರು. ಒಂದು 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 ಮುಂದಿನ ದಿನಾಂಕ, ಇಂಥ ದಿನಾಂಕ ನಾನು ತೀರ್ಪು ಕೊಡ್ತೇನೆ ಅಂತೇಳಿ ಎಲ್ಲ ಮಾಧ್ಯಮಗಳ ಕಣ್ಣು ಅವರ ಮೇಲೆ. ಹೀಗಿರಬೇಕಾದರೆ ಮಧ್ಯದಲ್ಲಿ ನಡೆದ ಕೆಲವು ಬೆಳವಣಿಗೆಗಳು ಏನು? ಈ ಜಡ್ಜ್ ಎಲ್ಲ ಹಿಯರಿಂಗ್ ಮಾಡಿದರು, ಕೇಸ್ ಅಂತೂ ಕನ್ವಿಕ್ಷನ್ಗೆ ಫಿಟ್ ಆದಂಥ ಕೇಸ್. ಯಾಕೆಂದರೆ ಸಾಕ್ಷ್ಯಾಧಾರಗಳು ಭ್ರಷ್ಟಾಚಾರದಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳು ಸಿಗ್ತವೆ, ಹಾಗಂತೇಳಿ ಬಿಡುಗಡೆ ಮಾಡಲಿಕ್ಕೂ ಬೇಕಾದಷ್ಟು ಕಾರಣಗಳು ಸಿಗ್ತವೆ. ಕರೆಕ್ಟಾಗಿ ಒಬ್ಬ ಜಡ್ಜ್ ಮನಸ್ಸು ಮಾಡಿದರೆ ಅದನ್ನು ಕನ್ವಿಕ್ಷನು ಮಾಡ್ಬೋದು, ಬಿಡುಗಡೆನೂ ಮಾಡ್ಬೋದು, ಎರಡು ಕಡೆ ಕಾರಣಗಳು ಇರ್ತವೆ. ನಮಗೆ ಯಾವ ಕಡೆ ಹೋಗಬೇಕು ಆ ಕಡೆ ನೋಡಿ ನಾವು ಕಾರಣ ನೋಡಲಿಕ್ಕೆ ಹೋದರೆ ಬೇಕಾದ್ರೆ ಸಿಗ್ತವೆ. ಹಾಗಾಗಿ ಏನಾಯಿತು, ಆ ರಾಜಕಾರಣಿಗಳೇ ಯಾವ ಸದ್ರಿ ರಾಜಕಾರಣಿ ಮೇಲೆ ಈ ಆಪಾದನೆ ಇದೆ ಅವರಿಂದ ಇವರಿಗೆ ಈ ಜಡ್ಜ್ ಮೇಲೆ ಒಂದು ಥ್ರೂ ಯಾರ ಕೆಲವು ಏಜೆಂಟರ್ಗಳ ಮೂಲಕ ಒಂದು ಆಫರ್ ಬರ್ತದೆ, ನಾನು ಎಪ್ಪತ್ತು ಕೋಟಿ ಕೊಡ್ತೇನೆ, ನೀವು ಖುಲಾಸೆ ಮಾಡಬೇಕು ಅಂತೇಳಿ. ಸ್ವಲ್ಪ ಒತ್ತಡ ಮತ್ತು ದುಡ್ಡಿನ ಆಮಿಷ, ಎಪ್ಪತ್ತು ಕೋಟಿ ಇರುವಾಗ ಈ ಜಡ್ಜ್ ಸ್ವಲ್ಪ ಹಿಂದೆ ಮುಂದೆ ನೋಡಿ ಆಯಿತು ಒಪ್ಪಿಗೆ ಸೂಚಿಸ್ತಾರೆ, ಆಗ್ತದೆ, ಖುಲಾಸೆ ಆಗುವ ತೀರ್ಪು ಕೂಡ ರೆಡಿ ಆಗ್ತದೆ. ಇನ್ನು ಆರ್ಡರ್ ಆಗಲಿಕ್ಕೆ ಏನೋ ಒಂದು ವಾರ ಬಾಕಿ ಇದೆ ಅಷ್ಟೇ. ಹೀಗಿರಬೇಕಾದ್ರೆ ಈ ರಾಜಕಾರಣಿ ಯಾರು, ಆಪಾದಿತ ರಾಜಕಾರಣಿಯ ಪ್ರತಿದ್ವಂದ್ವಿ ಒಬ್ಬ ರಾಜಕಾರಣಿ, ಇದಕ್ಕಿಂತಲೂ ಸ್ವಲ್ಪ ಭಿನ್ನ ರೀತಿಯಲ್ಲಿ ಪ್ರಭಾವ ಇರುವವರು, ಒಂದು ಬೇರೆ ವ್ಯಾಪ್ತಿಯಲ್ಲಿ ಪ್ರಭಾವ ಇರುವವರು, ಆ ಮನುಷ್ಯ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರಿ, ಏನು ಸಾಚ ಅಲ್ಲ. ಆದರೂ ಈ ವ್ಯಕ್ತಿಯ ಪ್ರತಿದ್ವಂದ್ವಿ ರಾಜಕೀಯವಾಗಿ ಇವರನ್ನು ಹಳಿಸಬೇಕು, ಮುಗಿಸಬೇಕು ಅಂತೇಳಿ ಹೊಂಚು ಹಾಕ್ತಿರುವವರು. ಈ ಎಪ್ಪತ್ತು ಕೋಟಿಯ ಆಫರ್ ಏನಿತ್ತು ಇವರು ತಕೊಂಡು ತೀರ್ಪು ರೆಡಿ ಆದ ನಂತರ ಆ ವ್ಯಕ್ತಿಗೆ ಇದರ ಬಗ್ಗೆ ಸುಳಿವು ಸಿಕ್ಕಿ ಅವರು ಇವರನ್ನು ಸಂಪರ್ಕ ಮಾಡ್ತಾರೆ. ಅವರು ಕೊಟ್ಟ ಆಫರ್ ಏನಂದರೆ, ನಾನು ಡಬಲ್ ಅಮೌಂಟ್ ಕೊಡ್ತೇನೆ, ನೀನು ಕನ್ವಿಕ್ಷನ್ ಮಾಡು. ಡಬಲ್ ಅಂದರೆ ಎಷ್ಟಂತ ತಾವು ಲೆಕ್ಕ ಹಾಕ್ಬೋದು. ಆಯಿತು, ಇದು ಒಳ್ಳೆಯ ಆಫರ್. ಅಷ್ಟೇ ಅಲ್ಲ, ನೀನು ಇವಾಗ ಇರೋ ಹುದ್ದೆಗಿಂತ ನಿನ್ನನ್ನು ಇನ್ನೂ ಎತ್ತರದ ಕೋರ್ಟಿಗೆ ನಿನಗೆ ಹುದ್ದೆ ದೊರಕಿಸಿ ಕೊಡ್ತೇನೆ, ಅದು ಇನ್ನೊಂದು ಆಫರ್. ಹಾಗಿರುವಾಗ ಒಳ್ಳೆಯ ಆಫರ್. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಂದರೆ, ನಾನು ತೀರ್ಪು ಕಾಯ್ದಿಟ್ಟಾಗಿದೆ, ಇನ್ನು ಒಂದೇ ವಾರ ಇರುವುದು, ಸಮಯ ಇಲ್ಲ, ನಾನು ತೀರ್ಪು ಆಲ್ಮೋಸ್ಟ್ ರೆಡಿಯಾಗಿದೆ. ಆ ರಾಜಕಾರಣಿ, ಆಫರ್ ಕೊಟ್ಟ ರಾಜಕಾರಣಿ ಹೇಳ್ತಾನೆ, ಅದಕ್ಕೇನು ತಲೆಬಿಸಿ ಮಾಡುವ ಅಗತ್ಯ ಇಲ್ಲ, ನಾನೇ ರೆಡಿ ಮಾಡಿ ಕೊಡ್ತೇನೆ. ಅದು ಬಹಳ ಉದ್ದ, ಅದೇನು ತೀರ್ಪು ಅಂದರೆ ಒಂದು ನಾಲ್ಕಾರು ಪೇಜಿನ ತೀರ್ಪಲ್ಲ, ಒಂದು ನೂರಾರು ಪುಟಗಳ ತೀರ್ಪು. ಬರೆಯುವುದು ಸುಲಭದ ಕೆಲಸ ಅಲ್ಲ, ಭಾಳಷ್ಟು ಅದು ಅಧ್ಯಯನ ಮಾಡಿ ಬರೀಬೇಕು. ಅದಕ್ಕೂ ನೀವು ತಲೆಬಿಸಿ ಮಾಡೋದು ಬೇಡ, ನಾನು ಪೆನ್ ಡ್ರೈವಲ್ಲಿ ಹಾಕಿ ಕೊಡ್ತೇನೆ, ನೀವು ಪ್ರಿಂಟ್ ಸೈನ್ ಮಾಡಿದರೆ ಸಾಕು, ಅಷ್ಟು ಪೇಜುಗಳನ್ನು ಒಂದು ವಾರ ಸಾಕು ಅದಕ್ಕೆ. ಆಯಿತು, ಎಲ್ಲ ರೆಡಿ ಆಗ್ತದೆ. ಈ ಮಧ್ಯದಲ್ಲಿ ಈ ಆಪಾದಿತ ರಾಜಕಾರಣಿಗಳಿದ್ದರ ಸುಳಿವು ಸಿಗುವುದಿಲ್ಲ. ಈ ಡೇಟ್ ತಾರೀಖು ಬರ್ತದೆ, ಈ ಆರ್ಡರ್ ಏನು ಪ್ರೊನೌನ್ಸ್ ಮಾಡುವ ತಾರೀಖು ಬಂದ ಕೂಡಲೇ ಆ ರಾಜಕಾರಣಿ ಹೇಗೂ ಬಿಡುಗಡೆದೆಲ್ಲ ಆಗಿದೆಲ್ಲ, ಭಾಳ ಏನು ಆರಾಮದಲ್ಲಿ ಬರ್ತಾರೆ ಕೋರ್ಟಿಗೆ, ಏನು ಬಿಡುಗಡೆ ಆಗುವ ಸಂಭ್ರಮದಲ್ಲಿ ಬರಬೇಕು. ಅದರಲ್ಲಿ ತೀರ್ಪು ಪ್ರಕಟ ಆಗ್ತಿದೆ, ಕನ್ವಿಕ್ಷನ್, ಒಂದು ಒಂಥರ ಶಾಕ್, ಇದು ಹೇಗಾಯಿತು, ಒಂಥರ ಶಾಕ್ ಆದಂಥ ಪ ಅದರ ನಂತರ ಕೆಲವು ಏನು ಚಿದಂಬರ ರಹಸ್ಯಗಳು ಇದರ ಹಿಂದಿವೆ, ಅದನ್ನೆಲ್ಲ ವಿಶ್ಲೇಷಣೆ ಮಾಡೋ ಗೊತ್ತಾಗುತ್ತೆ ಇದು ಈ ರೀತಿ ಆಗಿದೆ. ಅಂದರೆ ಈ ತೀರ್ಪು ಕೊಟ್ಟದ್ದು ತಪ್ಪಂತ ಹೇಳಿ ಅಲ್ಲ, ತೀರ್ಪು ಸರಿಯೇ, ಕನ್ವಿಕ್ಷನ್ ಆಗಬೇಕಿತ್ತು, ಯಾಕೆಂದರೆ ಅಷ್ಟು ಎವಿಡೆನ್ಸ್ ಇದೆ. ಆದರೆ ಖುಲಾಸೆ ಕೊಡಲಿಕ್ಕೂ ವ್ಯವಸ್ಥೆ ಇತ್ತು. ಹಾಗಂತ ಈ ದೇಶದಲ್ಲಿ ಎಷ್ಟೋ ಜನ ಭ್ರಷ್ಟಾಚಾರ ರಾಜಕಾರಣಿಗಳಿದ್ದಾರೆ, ಬಹಳಷ್ಟು ಜನರಿಗೆ ಖುಲಾಸೆ ಆಗಿದೆ ಅಥವಾ ಅವರಿಗೆ ಕನ್ವಿಕ್ಷನ್ ಆಗ್ತಿಲ್ಲ, ವರ್ಷಾನುಗಟ್ಟಲೆ ನಡೀತಾ ಇದೆ ಕೇಸ್, ಇದರ ಅರ್ಥ ಅವರು ಭ್ರಷ್ಟಾಚಾರ ಮಾಡಿಲ್ಲ ಅಂತೇಳಿ ಅಲ್ಲ. ಈ ವ್ಯಕ್ತಿಗೆ ಕನ್ವಿಕ್ಷನ್ ಆಯಿತು. ಹಾಗಿರುವಾಗ ಈ ಜಡ್ಜಿನ ನೋಡಿ ಈಗ ಹೇಗೆ ಇಂಪ್ರೆಷನ್ ಬಂತಂದರೆ, ನೋಡಿ ಎಂಥ ಒಂದು ಪ್ರಾಮಾಣಿಕ ವ್ಯಕ್ತಿ, ಎಂತಹ ಒಂದು ಪ್ರಾಮಾಣಿಕತೆಯಿಂದ ತೀರ್ಪು ಕೊಟ್ಟಿದ್ದಾರೆ, ಅಷ್ಟು ದೊಡ್ಡ ರಾಜಕಾರಣಿ, ಇವರು ಬೇಕಾದರೆ ಅವರಿಂದ ಲಂಚ ತಗೊಂಡು ಅವರು ಬಿಡುಗಡೆ ಮಾಡ್ಬೋದಿತ್ತು, ಆದರೆ ಹಾಗೆ ಮಾಡಲಿಲ್ಲ, ಅವರು ಬಹಳ ಸ್ಟ್ರಿಕ್ಟ್ ಆದ ಕಾರಣ ಅವರನ್ನು ಕನ್ವಿಕ್ಷನ್ ಮಾಡಿದ್ದಾರೆ ಎಂಬ ಇಮೇಜ್ ಕೂಡ ಹೋಯಿತು. ಆದರೆ ಇಲ್ಲಿ ಪರದೆ ಹಿಂದೆ ನಡೆದ ಘಟನೆಯೂ ಬೇರೆ. ದುಡ್ಡು ಬರೀ ಬಿಡುಗಡೆ ಮಾಡಲಿಕ್ಕೆ ಮಾತ್ರ ದುಡ್ಡು ಬರುವುದಲ್ಲ, ಕನ್ವಿಕ್ಷನ್ ಮಾಡಲಿಕ್ಕೆ ದುಡ್ಡು ಬರುತ್ತೆ. ದುಡ್ಡು ತಗೊಂಡು ಕೂಡ ಕನ್ವಿಕ್ಷನ್ ಮಾಡ್ಬೋದು, ಬೇರೆ ರೀತಿಯಲ್ಲಿ ಬರುವುದನ್ನು ಈ ವ್ಯವಸ್ಥೆ ಕೂಡ ಆಗುತ್ತೆ ಎಂಬುದಕ್ಕೆ ಇದು ಉದಾಹರಣೆ ಆಗ್ತದೆ. ಆಯಿತು, ಮತ್ತು ಒಳ್ಳೆಯ ಹೆಸರಾಯಿತು. ಮತ್ತು ಅವರು ಯಾರು ಪ್ರಭಾವಿ ರಾಜಕಾರಣಿಯವರು ಹೇಳಿದಂತೆ ಪ್ರಮೋಷನ್ ಮಾಡ್ತೇನೆ ಅಂತೇಳಿ ಅವರ ಉನ್ನತ ಇನ್ನೂ ಎತ್ತರದ ಕೋರ್ಟಿಗೆ ಅವರಿಗೆ ಪ್ರಮೋಷನ್ ಆಗುತ್ತೆ. ಅಲ್ಲೂ ಕೆಲವು ವರ್ಷಗಳ ಸೇವೆ ಸಲ್ಲಿಸ್ತಾರೆ ಮತ್ತು ನಿವೃತ್ತಿ ಆಗ್ತಾರೆ. ಇದೀಗ ಆ ನಂತರದ ಬೆಳವಣಿಗೆ, ಮತ್ತೆ ಉನ್ನತ ಕೋರ್ಟಲ್ಲಿ ಸೇವೆ ಸಲ್ಲಿಸಿ ಆಮೇಲೆ ನಿವೃತ್ತಿ ಆದ ನಂತರ ಈ ಮನುಷ್ಯನ ಹಿಂದೆ ತನ್ನ ಜೊತೆ ಇದ್ದ ವಕೀಲರ ಸಂಬಂಧ ಇನ್ನೂ ಮುಂದುವರೆದಿದೆ. ಹಿಂದೆ ತನ್ನ ಏನು ಪಾರ್ಟ್ನರ್ಶಿಪ್ಪಲ್ಲಿದ್ದ ವಕೀಲರಲ್ಲಿ ಕೆಲವು ಫ್ರಾಡ್ ಮಾಡುವಂಥವರು, ಕೆಲವು ಏನು ಕುಖ್ಯಾತ ಫೋರ್ಜರಿ, ಆ ಪ್ರಕರಣಗಳನ್ನು ಮುಚ್ಚಿ ಹಾಕಲಿಕ್ಕೆ ಈ ಮನುಷ್ಯ ಜಡ್ಜ್ ಆದವರು ಅಲ್ಲಿಂದ ಪ್ರಭಾವ ಬೀರಿ ಕಾಲ ಕಾಲಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಹೊರ ಹೊರ ಜಗತ್ತಿಗೆ ಗೊತ್ತಾಗೋದಿಲ್ಲ, ಅವರ ಫ್ರೆಂಡ್ಶಿಪ್ ಗೊತ್ತು, ಆದರೂ ಇಲ್ಲಪ್ಪ ಅವರು ಬಹಳ ಸಾಚಾ ಮನುಷ್ಯ, ಹಾಗಾಗಿ ಅವರು ಅದರಲ್ಲೆಲ್ಲ ಕೈ ಹಾಕೋದಿಲ್ಲ, ಅವರು ನ್ಯೂಟ್ರಲ್ ಇದ್ದಾರೆ, ಇದು ಇನ್ನು ಬೇರೆ. ಆದರೆ ಒಳಗುಟ್ಟು ಹೀಗೆ ಇದು ಪ್ರತಿಯೊಬ್ಬ ಪ್ರಜೆಗೆ ಬಾ ಬಾಧಿಸುತ್ತಿರುವ ಕಾರಣ ನಾನು ಇದನ್ನು ಹೇಳಬೇಕಾಗಿದೆ ಬಹಿರಂಗವಾಗಿ, ಸಿಸ್ಟಮ್ ಹೇಗೆ ಕೆಲಸ ಮಾಡ್ತದೆ ನೋಡಿ. ಈಗ ನಿವೃತ್ತಿ ನಂತರನೂ ಅವರ ಪ್ರಭಾವ ಸಾವ ಸಾಕಷ್ಟು ಇರ್ತದೆ, ಅಲ್ಲಿಂದ ಕೂಡ ಪ್ರಭಾವ ಬೀರ್ಬೋದು. ಯಾಕೆಂದರೆ ದೊಡ್ಡ ಹುದ್ದೆಯಲ್ಲಿದ್ದವರು ಸಣ್ಣ ಹುದ್ದೆಯಲ್ಲಿರುವ ಕೋರ್ಟ್ಗಳಿಗೆ ಪ್ರಭಾವ ಬೀರ್ಬೋದು, ಆ ಪ್ರಭಾವ ಕೂಡ ಎದ್ದು ಕಾಣ್ತಾ ಇದೆ. ಹಾಗಿರುವಾಗ ಇಂಥ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಂಡು ಇದರ ಬಗ್ಗೆ ಒಂದು ಜನಾಭಿಪ್ರಾಯ ನಿರ್ಮಾಣ ಆಗಬೇಕು. ಅದಕ್ಕೋಸ್ಕರ ಮಿತ್ರರೇ, ಒಂದು ವಿನೂತನ ಘಟನೆಯನ್ನು ತಮಗೆ ವಿವರಿಸಿದ್ದೆ ನಾನು. ಇಂತಹ ಅನೇಕ ವಿಷಯಗಳಿವೆ ನಮಗೆ ಹೇಳಲಿಕ್ಕೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರ ಪಡೆಯಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಸಪೋರ್ಟ್ ಮಾಡಿ. ಅದೇ ರೀತಿ ಮುಂದೆ ಇಂತಹ ಮಾಹಿತಿ ಪಡೆಯಲಿಕ್ಕೋಸ್ಕರ ಸಹಕರಿಸಿ. ಧನ್ಯವಾದಗಳು.